ತಲೆ ಕೂದಲು ತುಂಬ ಉದುರ್ತಾ ಇದೆಯಾ? ಆ ಥರ ಇದ್ದರೆ ಒಂದು ಅದ್ಭುತವಾದಂತಹ ಒಂದು ಹೇರ್ ಪ್ಯಾಕನ್ನು ಹೇಳಿದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ನಿಮ್ಮ ತಲೆ ಕೂದಲು ಉದುರೋದು ಸಂಪೂರ್ಣವಾಗಿ ಸ್ಟಾಪ್ ಆಗ್ತದೆ. ಅದ್ರ ಜೊತೆಯಲ್ಲಿ ತಲೆ ಕೂದಲು ತುಂಬ ಚೆನ್ನಾಗಿ ಬೆಳೀತದೆ ಕೂಡ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಎಲ್ರಿಗೂ ಈ ಒಂದು ಕೂದಲು ಉದುರುವಂಥ ಸಮಸ್ಯೆ ಇರ್ತದೆ. ಕ್ರಮೇಣ ಕೂದಲು ಉದುರಿ ನಮ್ಮ ತಲೆ ಬೊಕ್ಕತಲೆ ಆಗಿಬಿಡ್ತದೆ. ಇದನ್ನು ನಾವು ಅವಾಯ್ಡ್ ಮಾಡಲಿಕ್ಕೆ ಭಾಳಷ್ಟು ಪ್ರಯತ್ನ ಪಡ್ತೇವೆ. ಕೆಲವೊಂದು ಆಯಿಲ್ಗಳನ್ನು ಹಾಕ್ತೇವೆ ಅಥವಾ ಕೆಲವೊಂದು ಮೆಡಿಸಿನ್ಸ್ನ ಉಪಯೋಗಿಸ್ತೇವೆ, ಏನೇನೋ ಮಾಡ್ತೇವೆ. ಆದರೂ ಕೂಡ ಅದನ್ನ ಕಂಟ್ರೋಲ್ ಮಾಡಲಿಕ್ಕಾಗಲ್ಲ. ಯಾಕಂದರೆ ಹೇರ್ ಫಾಲ್ ನಡೀತಾನೆ ಇರ್ತದೆ. ಇದನ್ನು ಈಗ ಕಂಟ್ರೋಲ್ ಮಾಡಲಿಕ್ಕೆ, ಅಂದರೆ ಹೇರ್ ಫಾಲ್ನ ಸಂಪೂರ್ಣವಾಗಿ ನೀವು ನಿಲ್ಲಿಸಲಿಕ್ಕೆ ಒಂದು ಅದ್ಭುತವಾದಂತಹ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಇದನ್ನು ಒಬ್ಬರು ಆಯುರ್ವೇದಿಕ್ ಡಾಕ್ಟ್ರ್ ಹೇಳಿರುವಂತಹದ್ದು, ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೇನೆ. ಇದನ್ನು ಮಾಡಲಿಕ್ಕೆ ನಮ್ಗೆ ಬೇಕಾದ್ರೆ ಕೇವಲ ಎರಡೆರಡು ಇಂಗ್ರೀಡಿಯೆಂಟು. ಒಂದು ಮೆಂತೆ ನಿಮ್ಮ ಮನೇಲಿ ಇದ್ದೇ ಇರ್ತದೆ. ಇನ್ನೊಂದು ಭೃಂಗರಾಜ. ಭೃಂಗರಾಜ ಸಾಮಾನ್ಯವಾಗಿ ನಿಮಗೆ ಅಂಗಡಿಗಳಲ್ಲಿ ಸಿಗ್ತದೆ, ಅದರ ಎಲೆ ಕೂಡ ಸಿಗ್ತದೆ. ಎಲೆನ ನೀವು ಪೌಡ್ರ್ ಮಾಡ್ಕೋಬೋದು. ಇಲ್ಲಾಂದರೆ ಭೃಂಗರಾಜ ಪೌಡ್ರ್ ಸಿಗ್ತದೆ. ಇಲ್ಲಾಂದರೆ ನಿಮ್ಗೆ ಆನ್ಲೈನಲ್ಲಿ ಕೂಡ ಇದು ಸಿಗ್ತದೆ, ಈ ಪೌಡ್ರ್ ಸಿಗ್ತದೆ. ಇದನ್ನು ನೀವು ತರಿಸ್ಕೋಬೇಕಾಗ್ತದೆ. ಇದೆರಡನ್ನೇ ಉಪಯೋಗಿಸ್ಕೊಂಡು ನಾವು ಈ ಒಂದು ಮನೆ ಮದ್ದನ್ನು ಮಾಡ್ಕೊಳ್ಳೋಣ. ಇದೇನೆಂದರೆ ಇದೆರಡನ್ನ ಉಪಯೋಗಿಸ್ಕೊಂಡು ನಾವು ಒಂದು ಪೇಸ್ಟ್ ಟೈಪ್ ಮಾಡ್ಕೊಂಬಂದರೆ ಇದು ಹೇರ್ ಪ್ಯಾಕ್ ಅದನ್ನ ಮಾಡ್ಕೋಬೇಕು. ಅದಕ್ಕೆ ಮೊದಲಿಗೆ ನಾವು ಒಂದು ಸ್ವಲ್ಪ ಮೆಂತೆನ ತಗೊಂಡು ಇದನ್ನು ಪೌಡ್ರ್ ಮಾಡ್ಕೊಳ್ಬೇಕು. ನೋಡಿ, ನಾನು ಮೆಂತೆನ ಈ ರೀತಿಯಲ್ಲಿ ಪೌಡ್ರ್ ಮಿಕ್ಸಿಯಲ್ಲಿ ಚೆನ್ನಾಗಿ ಪೌಡ್ರ್ ಮಾಡ್ಕೊಂಡಿದ್ದೇನೆ. ಈಗ ಇದನ್ನು ಯಾವ ರೀತಿ ನಾವು ಪೇಸ್ಟ್ ಮಾಡ್ಕೊಳ್ಬೇಕು ಅಂತ ಹೇಳ್ತೇನೆ. ಒಂದು ಬೌಲಿಗೆ ಒಂದು ಚಮಚದಷ್ಟು ನಾನು ಭೃಂಗರಾಜ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಅದೇ ಪ್ರಮಾಣ ಅಂದರೆ ಒಂದು ಚಮಚದಷ್ಟು ನಾನು ಮೆಂತೆ ಪುಡಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ನೀವು ಇದೆರಡನ್ನೂ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ನೀವು ಒಮ್ಮೆಲೆ ಮಾಡಿ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಬಿಡ್ಬೋದು, ಏನು ತೊಂದರೆ ಇಲ್ಲ. ಭೃಂಗರಾಜ ಮತ್ತು ಮೆಂತೆ ಇದೆರಡು ಕೂಡ ಅಷ್ಟೇ ನಮ್ಮ ತಲೆ ಕೂದಲಿನ ಪೋಷಣೆಗೆ ತುಂಬ ಒಳ್ಳೆಯದು. ಅಂದರೆ ನಮಗೆ ತುಂಬ ತಂಪು ಕೂಡ ಇದು. ಅದೇ ರೀತಿಯಲ್ಲಿ ನಮ್ಮ ತಲೆ ಕೂದಲು ಉದುರದೇ ಇರುವ ರೀತಿಯಲ್ಲಿ ತಡೆಯುವಂತಹ ಎಲ್ಲ ರೀತಿಯ ಔಷಧೀಯ ಅಂಶಗಳು ಇದೆರಡರಲ್ಲೂ ಇದೆ. ಹಾಗಾಗಿ ಇದನ್ನೇ ಉಪಯೋಗಿಸ್ಕೊಂಡು ನಾವು ಈ ಒಂದು ಮನೆ ಮದ್ದನ್ನು ಮಾಡ್ಕೊಳ್ತಾ ಇರೋದು ಅಥವಾ ಒಂದು ಹೇರ್ ಪ್ಯಾಕ್ ಮಾಡ್ಕೊತಾ ಇರೋದು. ಈಗ ಇದಕ್ಕೆ ನಾವು ಸ್ವಲ್ಪ ಮೊಸರನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ನೀವು ನೀರಿನಲ್ಲೂ ಕೂಡ ಮಾಡ್ಕೊಳ್ಬೋದು. ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದ್ರೆ ಪೇಸ್ಟ್ ಮಾಡಬೇಕಲ್ಲ, ಸೊ ಅದು ಹದ ನೋಡ್ಕೋಬೇಕು. ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಮತ್ತೆ ಕಮ್ಮಿ ಆದರೆ ಮತ್ತೆ ಆ್ಯಡ್ ಮಾಡ್ಕೋಬೋದು. ನಾನು ಸ್ವಲ್ಪ ಮೊಸರನ್ನು ಹಾಕ್ಕೊಂಡಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ಕೂದಲು ಉದುರೋದನ್ನು ತಡೆಗಟ್ಟಲಿಕ್ಕೆ ಒಂದು ಅದ್ಭುತವಾದಂತಹ ಹೇರ್ ಪ್ಯಾಕ್ ತಯಾರಾಗಿದೆ. ಇದನ್ನು ನೀವು ಏನು ಮಾಡಬೇಕಂದ್ರೆ ಅಟ್ಲೀಸ್ಟ್ ವಾರದಲ್ಲಿ 2ರಿಂದ 3 ಸಾರಿ ಈ ರೀತಿ ಮಾಡಿಕೊಂಡು ನೀವು ಸಂಪೂರ್ಣ ತಲೆಗೆ ಹಚ್ಕೋಬೇಕು. ಅದೇ ರೀತಿ ಕೂದಲಿಗೆ ಕೂಡ ಹಚ್ಬೋದು. ಯಾಕಂದರೆ ಇದು ನಿಮಗೆ ಕೂದಲಿಗೆ ಒಳ್ಳೆ ಪೋಷಣೆ ಕೊಡ್ತದೆ. ಅದೇ ರೀತಿಯಲ್ಲಿ ನಿಮ್ಮ ತಲೆ ಕೂದಲು ಉದುರೋದನ್ನು ಕೂಡ ತಡೆಗಟ್ತದೆ. ಹಚ್ಚಿ ಒಂದು ಮುಕ್ಕಾಲು ಗಂಟೆ ಟೈಮ್ ಬಿಟ್ಬಿಡಬೇಕು. ನಂತರ ನೀವು ಸ್ವಲ್ಪ ತಣ್ಣೀರಲ್ಲಿ ಸ್ನಾನ ಮಾಡಿದರೆ ತುಂಬ ಒಳ್ಳೆಯದು. ಇಲ್ಲದಿದ್ದರೆ ಸ್ವಲ್ಪ ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡಿ. ಯಾಕಂದರೆ ಕೆಲವು ತಣ್ಣೀರು ಸ್ನಾನ ಮಾಡಲ್ಲ, ಹಾಗಾಗಿ ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡಬೇಕು. ಜಾಸ್ತಿ ಬಿಸಿ ನೀರಿನಲ್ಲಿ ಸ್ನಾನ ಮಾಡಬೇಡಿ. ಈ ರೀತಿ ಮಾಡ್ತಾ ಬನ್ನಿ, ನಿಮ್ಮ ಹೇರ್ ಫಾಲ್ ಸಂಪೂರ್ಣವಾಗಿ ಸ್ಟಾಪ್ ಆಗ್ತದೆ. ಅದೇ ರೀತಿಯಲ್ಲಿ ತಲೆ ಕೂದಲಿ ಕೂಡ ಒಳ್ಳೆ ಪೋಷಣೆ ಸಿಗ್ತದೆ. ಇದರಿಂದ ನಿಮ್ಮ ತಲೆ ಕೂದಲು ತುಂಬ ಚೆನ್ನಾಗಿ ಬೆಳೀತದೆ.
ಪೇಸ್ಟನ್ನು ರೆಡಿ ಮಾಡ್ಕೊಳ್ಳಿ. ತುಂಬ ಸ್ವಲ್ಪ, ಕೇವಲ ಒಂದು 5 ನಿಮಿಷದೊಳಗೆ ನೀವು ಇದನ್ನ ಪ್ರಿಪೇರ್ ಮಾಡ್ಕೋಬೋದು. ಇದೆರಡು ಪೌಡ್ರನ್ನ ರೆಡಿ ಮಾಡಿ ಇಟ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ನೀರು ಅಥವಾ ಮೊಸರನ್ನು ಮಿಕ್ಸ್ ಮಾಡ್ಕೊಂಡು ಹಚ್ಕೊಳ್ಳಿ, ಸಾಕು. ಖಂಡಿತವಾಗಿ ನಿಮ್ಮ ತಲೆ ಕೂದಲು ಉದುರೋದು ಸಂಪೂರ್ಣವಾಗಿ ಸ್ಟಾಪ್ ಆಗಿ ಹೋಗ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.